ತಾಯಿ ಚಾಮುಂಡಮ್ಮ, ಎಲ್ಲಾರನ್ನೂ ಕಾಪಾಡಮ್ಮ. ಅಯ್ಯೋ ಗೂಬೆ ಮುಂಡೆದೆ, ದರಿದ್ರ ಮುಂಡೆದೆ, ಕಣ್ಣು ಕಾಣಿಸ್ಬೇಡ ಅಂದ್ರೆ ಕಾಣಿಸ್ತೀಯಲ್ನೇ. ಎಲ್ಲೇ ನಿಮ್ಮವ್ವ? ನೀನು ನೋಡಿ ನೋಡಿ ನನಗೆ ದರಿದ್ರ ಬಂದ್ಬಿಟ್ಟದ ಕಣ್ಣೆ. ನನ್ನ ಕಣ್ಣು ಕಾಣಿಸ್ಬೇಡ ಅಂದ್ರೂ ಕಾಣಿಸ್ತಾಳೆ. ಎದ್ದೆಟ್ಕೆ ಬಾಕ್ಲಲ್ಲಿ ಯಾಕೆ ಬಂದು ನಿಂತಿದೀಯಾ? ಅಜ್ಜಿ, ನಾನೇನು ತಪ್ಪು ಮಾಡಿದೆ ಅಜ್ಜಿ? ಯಾಕೆ ಹಿಂಗೆ ಬೈತಾ ಇದ್ದೀರಾ ನನಗೆ? ನಾನೇನು ಮಾಡಿದ್ದೀನಿ? ಯಾವಾಗಲೂ ಬೈತೀಯಲ್ಲ ಅಜ್ಜಿ ನಾನು ನೋಡಿದ್ರೆ ನೀನು. ಹೆಂಗೆ ಮಾತಾಡ್ತಿ ನೋಡು, ಒಂದಕ್ಕೊಂದ ತಿರ್ಗಾ ನಿಂತ್ಕೊಂಡು ಮಾತಾಡ್ತಾವಳೆ. ಯಾಕಜ್ಜಿ, ನಾನು ಏನು ಮಾಡಿದೆ? ನನ್ನನ್ನೊಂಥರ ನೋಡ್ತೀರಾ, ನನ್ನ ತಂಗಿನೊಂಥರ ನೋಡ್ತೀರಲ್ಲ. ಅಯ್ಯೋ ದರ್ವೇಸಿ, ನನಗೆ ತಿರ್ಗಾ ಮಾತಾಡ್ತೀಯಾ? ನಿನ್ನಿಂದ ನನ್ನ ಮನೆಗೆ ಬರ್ಬಾರ್ದು ಬಂದ್ಬಿಟ್ಟೈತೆ. ಹೆಂಗೋ ನನ್ನ ಎರಡನೇ ಮೊಮ್ಮಗಳು ಹುಟ್ಟಿ ಎಷ್ಟೋ ನಾವು ಇದಾಗಿವಿ, ಚೇತರಿಸ್ಕೊಂಡಿವಿ. ನಿನ್ನಿಂದ ನನ್ನ ಮನೆಗೆ ಬರಗಾಲ ಬರಗಾಲ ಬಂದಂಗೆ ಆಗ್ಬಿಟ್ಟಿತ್ತು. ಅಲ್ಲ ಕಣಜ್ಜಿ, ನೀವೇ ಭೇದ ಭಾವ ಮಾಡ್ತೀರಲ್ಲ ಅಜ್ಜಿ. ನಾನೇನು ನಮ್ಮ ಮನೆಗೆ ದರಿದ್ರ ಬಾ ಅಂತ ಹೇಳಿ ಹುಟ್ಟಿದ್ನಾ? ಯಾಕಜ್ಜಿ ಈಗ ಮಾತಾಡ್ತೀರಾ? ನೀವೇ ಒಂದು ಕಣ್ಣು ಬೆಣ್ಣೆ ಒಂದು ಕಣ್ಣು ತುಪ್ಪ ಅನ್ನಂಗೆ ಮಾತಾಡ್ತೀರಲ್ಲ ಅಜ್ಜಿ. ಲೋ ಲೋಪ ನನ್ನ ಮಗನೇ, ಎಲ್ಲಿದಿಲ್ಲ? ನನ್ನ ಮಗ ಅನ್ಸ್ಕೊಂಡವನೇ. ಲೋ ಸಣ್ಣ, ಬಾಲ ಇಲ್ಲಿ. ನನಗೆ ಈ ಮನೇಲಿ ಒಂದು ಚೂರು ಮರ್ಯಾದೆ ಇಲ್ಲ, ಬಾಲ ಇಲ್ಲಿ. ಹೋಗತ್ತಾಗೆ, ಎಲ್ಲಿ ಸತ್ತೋದ್ನ ಕಾಣೆ ನನ್ನ ಮಗ. ಲೋ ಬಾಲ ಇಲ್ಲಿ. ಈ ದರಿದ್ರ ದರಿದ್ರ ನನಗೆ ತಿರಿಕ ಮಾತಾಡ್ತೈತೆ, ಬಾಲ ಇಲ್ಲಿ. ಬಾ, ಈ ಮನೇಲಿ ನಾನು ಇರ್ಬೇಕು ಅಂತ ಮಾಡಿದೀರೋ ಹೋಗ್ಬೇಕು ಅಂತ ಮಾಡಿದೀರಾ? ಬಾಲ ಇಲ್ಲಿ.
ಅವ್ವ, ಯಾಕೆ ಹೇಳವ್ವ ಕೂಗ್ತಾ ಇದೆಯಲ್ಲ ನನ್ನ?
ಆ ಕಂಟ ತಕೊಂಡು ಆಟ ಆಡೋದ ಬಾ ಅಂತ.
ಓಹೋ, ನಮ್ಮವ್ವ ನೋಡು ಇವಾಗಲೂ ಹೆಂಗೆ ತಮಾಷೆ ಮಾಡ್ತದೆ. ಏ ಹೋಗವ್ವ, ಇವಾಗೆಂತ ಕಣ್ತಲಾಟಾಡವು.
ಅಯ್ಯೋ ನನ್ನ ಸೌತಿ ಮಗನೇ, ಅಯ್ಯೋ ನನ್ನ ಲೋಪ ನನ್ನ ಮಗನೇ, ನೀನು ಹಿಂಗಾಡಕ್ಕೆ ಕಂಡ್ಲಾ? ಈ ಮುಂಡೇರು ನಂಗೆ ಮರ್ಯಾದೆ ಕೊಡ್ತಿಲ್ಲ. ತಿರಿಕ ಮಾತಾಡ್ತಾವಳೆ, ನನಗೆ ತಿರಿಕ ಮಾತಾಡ್ತಾವಳೆ ನೋಡ್ಲಾ, ಕೇಳಲಾ?
ಈ ಊರಲ್ಲಿ ನಿಂಗೆ ತಿರಿಕ ಮಾತಾಡೋ ಅಂತಾರೆ ಯಾರಿದ್ದಾರವ್ವ? ಅದು ಯಾರು ಹೇಳವ, ಅವ್ರನ್ನ ನಾನು ಬಿಡೋಕಿಲ್ಲ.
ಇನ್ಯಾರ್ಲಾ ಇಲ್ಲಿ ನಿಂತವಳಲ್ಲ ನಿನ್ನ ಮಗಳು, ಹಿರಿ ಮಗಳು ಇವಳೆ ಕಂಡ್ಲಾ. ತಿರಿಕಂಡ್ ತಿರಿಕಂಡ್ ಮಾತಾಡೋದು ಕಲ್ತ್ಬಿಟ್ಟವಳು ನಂಗೆ, ಕೇಳಲ ಅದೇನು ಅಂತ.
ಯಾಕೆ ತಿಂದಿದ್ದು ಹೆಚ್ಚಾಯ್ತಾ? ನಮ್ಮವ್ವಂಗೆ ತಿರಿಕ ಮಾತಾಡ್ತೀಯಾ? ಬಡ್ಡೆ ತವ ತಿಂದು ತಿಂದು ಊದ್ಕ ಕೂತಿದ್ದೀರಿ, ಅದಕ್ಕೆ ಮಾತಾಡ್ತೀರಾ ನಮ್ಮವ್ವಂಗೆ ಹೆಚ್ಕೊಂಡು.
ಅಪ್ಪ, ನಿಜವಾಗ್ಲೂ ನಾನು ತಿರಿಕ ಮಾತಾಡ್ನಿಲ್ಲ ಕಣಪ್ಪ. ಅಜ್ಜಿನೆಯ ನಾನು ಎದುರಿಗೆ ಬಂದ್ಬಿಟ್ಟೆ ಕಣಪ್ಪ. ಅದಕ್ಕೆ ಅಜ್ಜಿನೆಯ ಬಾಯಿಗೆ ಬಂದಂಗೆ ಬೈತೈತೆ ಕಣಪ್ಪ. ಅಯ್ಯೋ ಯಾರಾದ್ರೂ ಕೇಳಿ ಬಂದ್ರಪ್ಪೋ, ಹೆಂಗ ಆಡ್ತಾವಳೆ, ಇಲ್ದೆ ಹೋಗಿದ್ದೆಲ್ಲ ನನ್ನ ಮಗಂಗೆ ಹೇಳ್ತಾವಳಲ್ಲಪ್ಪೋ ಈ ದರಿದ್ರ ಮುಂಡೆ. ನಾನು ಇವಳಿಗೆ ತಿರಿಕೊಂಡು ನಾನೇ ಮಾತಾಡಕ್ ಹೋಗ್ಬಿಟ್ನಂತಲ್ರಪ್ಪೋ, ಯಾರಾದ್ರೂ ನ್ಯಾಯ ಹೇಳ್ ಬಂದ್ರಪ್ಪೋ.
ಅವ್ವ ಎದಳು, ನೀನು ಯಾಕೆ ಹಿಂಗೆ ಬಿದ್ದೋಯ್ತಾ ಇದೀಯಾ ಅವಳಿಗೆ ಎದ್ರುಕೊಂಡು? ಅವಳ ಮಾತು ಯಾರು ನಂಬ್ತಾರೆ? ಎದಳವ, ಹಿಂಗೆ ಕುತ್ಕೋಬೇಡ ನೀನು.
ಯಾಕಮ್ಮ ಹಿಂಗೆ ಬಡ್ಕತ್ತಾ ಇದೆಯಲ್ಲ? ಅಯ್ಯೋ ಸಾವಿತ್ರಿ, ಏನಂತ ಹೇಳವ, ಏನಂತ ಹೇಳೋದೇಳು. ಈ ಮುಂಡೇರು ನನ್ನ ಮನೇಲಿ ಇರಂಗ್ ಮಾಡ್ತಾರವ, ವಯಸ್ಸಾಯ್ತು ಅಂತ ಓಡ್ಸಕ್ಕೆ ಹಿಂಗೆ ಆಡ್ತಾವ್ರೆ.
ಹಾಂ, ಎಲ್ಲರಿಗೂ ಬಡ್ಡಿ ಕೊಟ್ಟು ಬಡ್ಡಿ ಕೊಟ್ಟು ಊರಲ್ಲಿರೋ ಜನ ಎಲ್ಲನೂ ಸಿಟಿಗೆ ಓಡ್ಸೋಳೆ ಇವಮ್ಮ. ಇವಳನ್ನೇ ಓಡ್ಸಕ್ಕಂಗೆ ಆಡ್ತಾವ್ರಂತೆ. ನಮಗೇನು ಕಂಡೋರ್ ಮನೆ ವಿಚಾರ ಹ್ಞೂ ಅನ್ಕೊಳಕ್ಕೆ. ಅಲ್ಲ ಕಣ್ ಬಂಗಾರಮ್ಮ, ನಿನ್ನೆ ಓಡಿಸೋ ಅಂಥ ಶಕ್ತಿ ನಮ್ಮೂರಲ್ಲಿ ಯಾರಿಗೈತೆ ಹೇಳು? ಏನಾಯ್ತು ಅಂತ ಹೇಳು. ನನ್ನ ಸೌತಿ ಮಗನೇ, ನೀ ಹೇಳು. ಎಲ್ಲ ನನ್ನೇ ತಪ್ಪು ಅಂತಾರೆ, ಹೇಳು ಅದೇನಾಯ್ತು ಅಂತ ಹೇಳು. ಸುಮ್ಮನೆ ನಿಂತಿದ್ಯಲ್ಲ ಕರ ಬಡ್ದು ನನಗೆ, ಹೇಳ.
ಅಲ್ಲಕನ್ ಸಾವಿತ್ರಕ್ಕ, ನೀನು ಕಂಡಂಗೆ ನಮ್ಮವ್ವ ನಮ್ಮ ಮನೆಗೆ ಎಷ್ಟು ಮಾಡವಳೆ, ನಮ್ಮೂರಿಗೆ ಎಷ್ಟು ಮಾಡ್ತಾವಳೆ. ಆ ಯಾರಿಗೆ ದುಡ್ಡಿಲ್ಲ ಅಂದ್ರೂ ನಮ್ಮವ್ವನ್ ತಗ ಬರ್ತಾರೆ, ನಮ್ಮವ್ವಂಗೆ ಎಷ್ಟು ಮರ್ಯಾದೆ ಕೊಡ್ತಾರೆ. ಅಂಥದ್ರಲ್ಲಿ ಈ ಲೋಫರ್ ಮುಂಡೆ ನನ್ನ ಮಗಳು ಅನ್ಸ್ಕೊಂಡವಳು ನಮ್ಮವ್ವಂಗೆ ತಿರಿಕ ಮಾತಾಡ್ತಾವಳಲ್ಲ, ಇವಳನ್ನ ಏನು ಮಾಡ್ಬೇಕು ಹೇಳು, ಹೇಳಕ್ಕ ನೀನೇ.
ಬುಡಪ್ಪ, ನಿಮ್ಮವ್ವ ಭಾರಿ ಮಾಡ್ತಾಳು ಊರಿಗೆ. ಎಲ್ಲಾರ ಹತ್ರನೂ ಬಡ್ಡಿಗೆ ಬಡ್ಡಿ ತಗೊಂಡು ಬಡ್ಡಿಗೆ ಬಡ್ಡಿ ತಗೊಂಡು ಊರಲ್ಲಿರೋ ಜನ ಎಲ್ಲ ಓಡ್ಸವಳೆ. ಇನ್ನೂ ಮಾಡ್ಬೇಕು ನಿಮ್ಮವ್ವ ಈ ಊರಿಗೆ. ಹ್ಞೂ ಕಣಣ್ಣ, ನಿಜನೇಯ. ಇಡೀ ಊರೇ ಹಂಗೆ ಮಾತಾಡ್ತದ ಕಣಣ್ಣ. ಏ, ಆ ಬಂಗಾರಮ್ಮನ ಹೇಳು ಅಂತದೆ ಅಲ್ವಾ ಮಗ? ಹಂಗಂತ ತಾನೇ ಇಡೀ ಊರೇ. ಅಂಥದ್ರಲ್ಲಿ ನನಗೆ ತಿರುಗ ಮಾತಾಡ್ತಾಳಲ್ಲ ಇವಳು. ಇವಳ ಏನು ಮಾಡ್ಬೇಕು ಹೇಳು, ಯಾವ್ದ್ರಲ್ಲಿ ಹೊಡಿಬೇಕು ಹೇಳು. ಆಂಟಿ, ನಾನು ಏನೂ ಮಾಡಲಿಲ್ಲ ಕಣ ಆಂಟಿ. ದೇವರು ಕೈ ಮುಗಿತಿದ್ನಾ, ಅಜ್ಜಿನೇ ಅಡ್ಡ ಬಂದ್ಬಿಡ್ತು ಕಣ ಆಂಟಿ, ಅದಕ್ಕೆ ಬೈತೈತೆ. ನಿಂಗೂ ಬುದ್ಧಿ ಇಲ್ಲ ಕಂದ್ ರೋಜಾ, ಹೋಗು, ಇಲ್ಲಿ ಯಾಕೆ ನಿಂತಿದೀಯಾ? ಅದೇನು ಕೆಲಸ ನೋಡೋಗು.